ಪರಿಶುದ್ಧನು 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 ಎಂಬುದಾಗಿ ಇಡೀ ರಾತ್ರಿ ಹಗಲು ದೇವದೂತ ಗಣಗಳ ಮೂಲಕವಾಗಿಯೂ ನಾಲ್ಕು ಜೀವಿಗಳ ಮೂಲಕವಾಗಿಯೂ ಇಪ್ಪತ್ನಾಲ್ಕು ಹಿರಿಯರ ಮೂಲಕವಾಗಿಯೂ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಗಳನ್ನು ಹೊಂದಲು ಯೋಗ್ಯನಾಗಿರುವ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ನಿಮ್ಮೆಲ್ಲರಿಗೂ ಶುಭವೂ ಕೃಪೆಯೂ ಸಮಾಧಾನವೂ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಇಲ್ಲಿಯವರೆಗೂ ಆಶ್ರಯ ನಗರಗಳು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಆಶ್ರಯ ನಗರಗಳು ಯಾಕೆ ನಿರ್ಮಿಸಲ್ಪಟ್ಟವು, ಆಶ್ರಯ ನಗರಗಳು ಹೇಗೆ ನಿರ್ಮಿಸಲ್ಪಟ್ಟವು ಮತ್ತು ಆಶ್ರಯ ನಗರದಲ್ಲಿ ಆಶ್ರಯ ಹೊಂದ ಬಯಸುವವನು ಏನು ಮಾಡಬೇಕು ಎಂಬುದನ್ನು ಆಲೋಚನೆ ಮಾಡುತ್ತಾ ಬಂದೆವು. ಪ್ರಿಯರೇ, ದೇವರು ಒಟ್ಟು ಆರು ಆಶ್ರಯ ನಗರಗಳನ್ನು ನಿರ್ಮಿಸುವುದಕ್ಕಾಗಿ ಇಸ್ರಾಯೇಲರಿಗೆ ಆಜ್ಞಾಪಿಸಿರುವುದನ್ನು ಸತ್ಯವೇದದಲ್ಲಿ ಗಮನಿಸುತ್ತೇವೆ. ಇಂದಿನಿಂದ ಒಂದೊಂದಾಗಿ ಆರು ಆಶ್ರಯ ನಗರಗಳು, ಅವುಗಳ ಹೆಸರು ಮತ್ತು ಆ ನಗರಗಳು ನಮಗೆ ಕಲಿಸಿಕೊಡುವಂಥ ಆತ್ಮೀಕ ಪಾಠ ಏನು ಎಂಬುದನ್ನು ಆಲೋಚನೆ ಮಾಡುತ್ತಾ ಮುಂದೆ ಸಾಗೋಣ. ಮೊದಲನೇದಾಗಿ ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಮೊದಲನೆಯ ಆಶ್ರಯ ನಗರ ನಫ್ತಾಲಿ ಕುಲದವರ ಪರ್ವತ ಪ್ರದೇಶವಾದ ಗಲಿಲಾಯ ಪ್ರಾಂತದಲ್ಲಿರುವ ಕೇದೇಶ್ ಎಂಬ ಸ್ಥಳದಲ್ಲಿ ನಿರ್ಮಿಸಲಾಯಿತು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಪ್ರಿಯರೇ, ಕೇದೇಶ್ ಅಂದರೆ ಪರಿಶುದ್ಧ ಸ್ಥಳ ಎಂಬುದಾಗಿ ಅರ್ಥ ಕೊಡುವಂಥದ್ದಾಗಿದೆ. ಒಬ್ಬ ವ್ಯಕ್ತಿ ಕೈತಪ್ಪಿ ಅಕಸ್ಮಾತಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಹತ್ಯೆ ಮಾಡಿದರೆ ಹತ್ಯೆ ಮಾಡಿರುವ ವ್ಯಕ್ತಿ ಆಶ್ರಯ ನಗರಕ್ಕೆ ಬಂದು ಅಲ್ಲಿರುವ ಮಹಾಯಾಜಕನಿಗೆ ನಡೆದ ಸಂಗತಿಯನ್ನೆಲ್ಲ ವಿವರಿಸಿದ ಮೇಲೆ ಮಹಾಯಾಜಕನು ಸಭೆಯನ್ನು ಸೇರಿಸಿ ಸಭೆಯ ಮುಂದೆ ಆ ವ್ಯಕ್ತಿ ನಿರಪರಾಧಿ ಎಂದು ಸಾಬೀತುಪಡಿಸಿ ಅವನ ಪ್ರಾಣವನ್ನು ತೆಗೆಯಬೇಕೆಂದಿದ್ದವರ ಕೈಯಿಂದ ಅವನನ್ನು ಕಾಪಾಡುತ್ತಿದ್ದನು. ಪ್ರಿಯರೇ, ಯಾವ ರೀತಿಯಾಗಿ ಆಶ್ರಯ ಹೊಂದುವುದಕ್ಕೆ ಬಂದಂಥ ವ್ಯಕ್ತಿಯನ್ನು ನಿರಪರಾಧಿ ಎಂಬುದಾಗಿ, ನಿರ್ದೋಷಿ ಎಂಬುದಾಗಿ ಮಹಾಯಾಜಕನು ಪರಿಗಣಿಸುತ್ತಿದ್ದನೋ, ಅದೇ ಪ್ರಕಾರವಾಗಿ ಯಾರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ಆಶ್ರಯಕ್ಕಾಗಿ ಓಡೋಡಿ ಬಂದು ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಕರ್ತನ ಮುಂದೆ ಅವುಗಳನ್ನು ಅರಿಕೆ ಮಾಡಿಕೊಂಡು ಬಿಟ್ಟು ಬಿಡುವುದಾದರೆ, ಆತನನ್ನು ಆಶ್ರಯಿಸಿಕೊಳ್ಳುವುದಾದರೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಅಂಥವರನ್ನು ಕ್ಷಮಿಸಿ ಅವರ ಸಕಲ ವಿಧವಾದ ಪಾಪಗಳನ್ನು ಪರಿಹರಿಸಿ ಅವರನ್ನು ಶುದ್ಧೀಕರಿಸಿ ತನ್ನ ನೀತಿಯನ್ನು ತನ್ನ ಪರಿಶುದ್ಧತೆಯನ್ನು ಅನುಗ್ರಹಿಸುವಂತವನಾಗಿದ್ದಾನೆ. ಪ್ರಿಯರೇ, ನಾವ್ಯಾರು ದೇವರ ಮುಂದೆ ನಮ್ಮ ಕ್ರಿಯೆಗಳ ಮೂಲಕ ನೀತಿವಂತರು ಪರಿಶುದ್ಧರು ಎಂಬುದಾಗಿ ಪರಿಗಣಿಸಲ್ಪಡುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ ನಮ್ಮನ್ನು ನೀತಿವಂತರು ಪರಿಶುದ್ಧರೆಂಬುದಾಗಿ ಪರಿಗಣಿಸುವಂತವನಾಗಿದ್ದಾನೆ. ಅದು ಆತನ ರಕ್ತದ ಮೂಲಕವಾಗಿಯೇ.
ಮೊದಲನೇ ಹಂತದಲ್ಲಿ ಒಬ್ಬ ಪಾಪಿ ಯೇಸು ಕ್ರಿಸ್ತನ ರಕ್ತದ ಮೂಲಕ ಶುದ್ಧೀಕರಣ ಹೊಂದುತ್ತಾನೆ. ಹೀಗೆ ಕ್ರಿಸ್ತನ ರಕ್ತದಲ್ಲಿ ಶುದ್ಧೀಕರಣ ಹೊಂದಿದ ವ್ಯಕ್ತಿ ನಂತರ ತನ್ನ ಜೀವಮಾನದಲ್ಲೆಲ್ಲ ಪ್ರತಿದಿನ ತನ್ನ ನಡತೆಯನ್ನು ಪರೀಕ್ಷಿಸಿಕೊಂಡು ದೇವರ ವಾಕ್ಯದ ಮೂಲಕ ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳಬೇಕು ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನ ಎಚ್ಚರಿಸುವಂತದ್ದಾಗಿದೆ. ಪ್ರಿಯರೇ, ಪರಿಶುದ್ಧತೆ ಇಲ್ಲದೆ ಯಾರೂ ದೇವರನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಆದುದರಿಂದ ನಮ್ಮ ದೇವರು ಪರಿಶುದ್ಧನಾಗಿರುವುದರಿಂದ ನಾವು ಕೂಡ ಆತನ ಸನ್ನಿಧಿಯಲ್ಲಿ ಪರಿಶುದ್ಧರಾಗಿ, ನಿರ್ದೋಷಿಗಳಾಗಿ, ಯಥಾರ್ಥರಾಗಿ ಜೀವಿಸುವುದಕ್ಕೋಸ್ಕರ ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಮುಂಜಾವಿನ ಸಂದರ್ಭಕ್ಕಾಗಿ ನಿನ್ನನ್ನು ವಂದಿಸುತ್ತೇವೆ. ಕರ್ತನೆ, ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದದಕ್ಕಾಗಿ ನಿನ್ನನ್ನು ವಂದಿಸುವಂತವರಾಗಿದ್ದೇವೆ. ಹೌದು, ನಮ್ಮ ಕ್ರಿಯೆಗಳ ಮೂಲಕವಾಗಿ ನಿನ್ನ ಮುಂದೆ ನಾವು ನೀತಿವಂತರು, ಪರಿಶುದ್ಧರು ಎಂಬುದಾಗಿ ಸಾಬೀತುಪಡಿಸುವುದಕ್ಕೆ ಸಾಧ್ಯವಿಲ್ಲ. ನಿನ್ನ ರಕ್ತವೇ, ನಿನ್ನ ವಾಕ್ಯವೇ ನಮ್ಮನ್ನು ಶುದ್ಧೀಕರಿಸಿ ನಮ್ಮನ್ನು ನೀತಿವಂತರನ್ನಾಗಿ, ಪರಿಶುದ್ಧರನ್ನಾಗಿ ಮಾಡುತ್ತದೆ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ತಿಳಿಸಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಉಂಟಾಗಲಿ. ಯಾರು ನಿನ್ನ ಆಶ್ರಯಕ್ಕಾಗಿ ಬರುತ್ತಾರೋ, ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡುತ್ತಾರೋ, ಅವರ ಸಕಲ ವಿಧವಾದಂಥ ಪಾಪಗಳನ್ನು ಪರಿಹರಿಸಿ ಅವರನ್ನು ಶುದ್ಧೀಕರಿಸುವಂಥ ದೇವರು ನೀನಾಗಿರುವುದಕ್ಕಾಗಿ ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುವಂಥವರಾಗಿದ್ದೇವೆ. ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರಲ್ಲಿ ಯಾರಾದರೂ ಅಂಥ ಪಾಪದ ಜೀವಿತಕ್ಕೆ ದಾಸರಾಗಿ ಜೀವಿಸುತ್ತಿರುವುದೇ ಆದರೆ, ಇಂದೇ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅದನ್ನು ಬಿಟ್ಟು ಬಿಟ್ಟು ನಿನ್ನ ನೀತಿಯನ್ನ, ನಿನ್ನ ಪರಿಶುದ್ಧತೆಯನ್ನ ಹೊಂದಿಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡು. ಕರ್ತನೆ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಅವರ ವೈಯಕ್ತಿಕ ಜೀವಿತದಲ್ಲಿ, ಅವರ ಕೌಟುಂಬಿಕ ಜೀವಿತದಲ್ಲಿ, ಅವರ ಉದ್ಯೋಗ ವ್ಯವಹಾರಗಳಲ್ಲಿ ಹೇರಳವಾದಂಥ ಆಶೀರ್ವಾದಗಳನ್ನು ಅನುಗ್ರಹ ಮಾಡು. ಈ ದಿನ ಜನ್ಮದಿನವನ್ನ, ವಿವಾಹ ವಾರ್ಷಿಕೋತ್ಸವವನ್ನು ಕಂಡಂಥ ಪ್ರಿಯರನ್ನು ಕೂಡ ಆಶೀರ್ವದಿಸಿ ನಿನ್ನ ಕೃಪೆಯಿಂದ ತುಂಬಿಸಿ ಮುನ್ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.